ಹಲೋ ನನ್ನ ಬಳಗದ ಬಂಧುಗಳೇ, ಸೋಯಾ ಚಂಕ್ಸ್ ಪೆಪ್ಪರ್ ಫ್ರೈ ಮಾಡ್ತಾ ಇದ್ದೀನಿ. ಹೇಗೆ ಮಾಡೋದು ನೋಡೋಣ ಬನ್ನಿ.
ಬಾಣಲೆಗೆ ಒಂದು ಅರ್ಧ ಸೌಂಟಷ್ಟು ಎಣ್ಣೆ ಹಾಕಿ ಒಂದು ಅರ್ಧ ಸ್ಪೂನಷ್ಟು ಸೋಂಪು ಹಾಕ್ಕೋಬೇಕು. ಅದು ಕಾಯ್ತಾ ಇರುವಾಗ ಅದ್ರ ಜೊತೆಗೆ ಸ್ವಲ್ಪ ಕಟ್ ಮಾಡಿ ಬೆಳ್ಳುಳ್ಳಿ ಅಥವಾ ಬೆಳ್ಳುಳ್ಳಿ ಕ್ರಷ್ ಮಾಡಿಕೊಂಡ್ರೆ ಆಯಿತು. ಒಂದು 4-5 ಬೀಜ ಬೆಳ್ಳುಳ್ಳಿಗಳನ್ನು ಹಾಕಬೇಕು. ಈಗ ಒಂದೆರಡು ಒಣಮೆಣಸು ಜೊತೆಗೆ ಕರಿಬೇವು ಒಂದು 5-6 ಎಲೆಗಳನ್ನು ತುಂಡು ಮಾಡಿ ಹಾಕಿದ್ದೀನಿ ಕರಿಬೇವನ್ನು. ಬೆಳ್ಳುಳ್ಳಿ ಒಂಚೂರು ಕೆಂಪಾಗುವಾಗ ಈರುಳ್ಳಿ ಹಾಕ್ಕೋಬೇಕು. ನೋಡಿ, ಈಗ ಈರುಳ್ಳಿ ಹಾಕೋತಾ ಇದ್ದೀನಿ. ಒಂದು ಸಾಧಾರಣ ಸೈಜ್ ದೊಡ್ಡ ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ ನಾನು. ಈರುಳ್ಳಿ ಸ್ವಲ್ಪ ಬಾಡ್ತಾ ಇರುವಾಗ ಟೊಮೆಟೊ ಹಾಕ್ಕೋಬೇಕು. ಟೊಮೆಟೊ ಹಾಕೊಂಡು ಒಂದೆರಡು ನಿಮಿಷ ಫ್ರೈ ಮಾಡಿ ಸ್ವಲ್ಪ ಮೆದು ಆಗುವಾಗ ಅರ್ಧ ಲೋಟ ನೀರು ಹಾಕಬೇಕು. ಜಾಸ್ತಿ ನೀರು ಹಾಕಬಾರ್ದು. ಅರ್ಧ ಲೋಟ ನೀರು ಹಾಕಿ ಮತ್ತೆ ಸ್ವಲ್ಪ ಬಾಯ್ಲ್ ಹಾಕ್ಬೇಕು, ಬಿಡಬೇಕಾಗುತ್ತೆ. ಟೊಮೆಟೊ ಬಾಡ್ತಾ ಇದೆ. ಈಗ ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಅರ್ಧ ಚಮಚ ಉಪ್ಪು ಹಾಕ್ಕೊಂಡಿದ್ದೀನಿ. ನೋಡ್ಕೊಂಡು ಬೇಕಾದ್ರೆ ಹಾಕ್ಕೊಂಡ್ರೆ ಆಯಿತು ಅಂತ. ಒಂದು ಕಾಲು ಸ್ಪೂನಷ್ಟು ಅರಿಶಿನ, ಖಾರ ಪುಡಿ ಅರ್ಧ ಚಮಚ ಹಾಕ್ಕೊಂಡಿದ್ದೀನಿ. ಮೇಲೆ ಮತ್ತೆ ಪೆಪ್ಪರ್ ಹಾಕ್ತೀವಲ್ಲ, ಹಾಗಾಗಿ ಅರ್ಧ ಚಮಚ ಹಾಕ್ಕೊಂಡಿದ್ದೀನಿ ನಾನು. ನಿಮ್ಗೆ ಖಾರ ಬೇಕಾದ್ರೆ ಒಂದು ಚಮಚನೇ ಹಾಕ್ಕೋಬೋದು. ಧನಿಯಾ ಪುಡಿ ಒಂದು ಅರ್ಧ ಚಮಚ ಹಾಕ್ಕೊತಾ ಇದ್ದೀನಿ. ಇಷ್ಟನ್ನು ಈಗ ಮಿಕ್ಸ್ ಮಾಡಿ ಒಂದು ಅರ್ಧ ನಿಮಿಷ ಫ್ರೈ ಮಾಡಿಬಿಟ್ಟು ಅರ್ಧ ಲೋಟ ನೀರು ಹಾಕಬೇಕಾಗುತ್ತೆ. ಈಗ ಇದಕ್ಕೆ ಒಂದು ಹಿಡಿಯಷ್ಟು ಕಟ್ ಮಾಡಿ ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಈಗ ಅರ್ಧ ಲೋಟ ನೀರು ಹಾಕಿಬಿಟ್ಟು ಒಂದು 2-3 ನಿಮಿಷ ಅದನ್ನ ಬೇಯಕ್ಕೆ ಬಿಡಬೇಕು ಮಿಶ್ರಣನ. ನೋಡಿ, ನೀರು ಹಾಕ್ಕೊಂಡಿದ್ದೀನಿ ನಾನು. ಒಂದು ಮೀಡಿಯಮ್ ಫ್ಲೇಮ್ನಲ್ಲಿ ಒಂದು 3ರಿಂದ 4 ನಿಮಿಷ ಕುದಿಯಕ್ಕೆ ಬಿಟ್ಟು ಅದೊಂಥರ ಗ್ರೇವಿ ಥರ ಆಗುತ್ತೆ. ಆವಾಗ ನಾವು ಸೋಯಾ ಚಂಕ್ಸ್ ಹಾಕ್ಕೋಬೇಕು. ಅಲ್ಲಿ ಒಂದು 15-20 ನಿಮಿಷ ಬಿಟ್ಟಿದ್ದೀನಿ ಹಾಗೆಯೇ. ಈಗ ಇದನ್ನು ಚೆನ್ನಾಗಿ ಹಿಂಡ್ಕೋಬೇಕು. ನೀರೆಲ್ಲ ಹೋಗೋ ಥರ ಸ್ಕ್ವೀಸ್ ಮಾಡ್ಕೋಬೇಕು. ನೋಡಿ, ಎಲ್ಲ ಹಿಂಡ್ಕೊಂಡಾಗಿದೆ. ಮಿಶ್ರಣ ಗಟ್ಟಿ ಆಗ್ತಾ ಇದೆ ನೋಡಿ. ಈ ಹಂತದಲ್ಲಿ ಇದು ಸ್ಕ್ವೀಸ್ ಮಾಡಿದ್ದು ಸೋಯಾ ಚಂಕ್ಸ್ ಹಾಕೋಬೇಕಾಗುತ್ತೆ.
ಚೆನ್ನಾಗಿ ಮಿಕ್ಸ್ ಆಗೋ ಥರ ಕಲಿಸ್ಕೋಬೇಕು. ಈಗ ತೆಂಗಿನ ಹಾಲು ಹಾಕ್ಕೋಬೇಕಾಗತ್ತೆ.
ನಾನಿಲ್ಲಿ 1 ಕಪ್ಪಷ್ಟು ತೆಂಗಿನ ತುರಿ ತೆಕ್ಕೊಂಡಿದ್ದೀನಿ. ಇದರಲ್ಲಿ ಈಗ 1 ಕಪ್ ಆಗೋಷ್ಟು ತೆಂಗಿನ ಹಾಲು ತೆಕ್ಕೊಳ್ಳೋಣ. ಸ್ವಲ್ಪ ದಪ್ಪ ಹಾಲೇ ತೆಕ್ಕೊಳ್ಳಿ, ಎರಡನೇ ಹಾಲು ಮೂರನೇ ಹಾಲು ಬೇಡ. ನೋಡಿ, ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಬೋಣ. ನೋಡಿ, ಹರ್ಕೊಂಡಾಗಿದೆ, ಸೋಸ್ಕೊಳ್ಳೋಣ. ನೋಡಿ, 1 ಕಪ್ಗಿಂತ ಜಾಸ್ತಿ ಇರ್ಬೋದು ಇದು. ನಮಗೆ 1 ಕಪ್ ಮಾತ್ರ ಸಾಕು. ಈಗ ಇದನ್ನು ಸೋಯಾ ಫ್ರೈ ಮಾಡ್ತಾ ಇದೀವಲ್ಲ, ಆ ಗ್ರೇವಿಗೆ ಹಾಕ್ಕೋಬೇಕಾಗತ್ತೆ.
ಅಲ್ಲ, ಒಂದು ಲೋಟದಷ್ಟು ತೆಗೆದಿಟ್ಟಿದ್ದೆ. ಕಾಯಿ ಹಾಲು ಹಾಕಿ ಚೆನ್ನಾಗಿ ಕುದಿಯಕ್ಕೆ ಬಿಡಬೇಕು. ನೋಡಿ, ಕಾಯಿ ಹಾಲು ಕುದ್ದು ಗಟ್ಟಿಯಾಗಿದೆ. ಈ ಟೈಮಲ್ಲಿ ನಾನು 1.5 ಸ್ಪೂನಷ್ಟು ಪೆಪ್ಪರ್ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ಒಂದೂವರೆಯಿಂದ 2 ಸ್ಪೂನ್ವರೆಗೂ ಹಾಕ್ಕೋಬೋದು. ನಾನು 1.5 ಹಾಕ್ಕೊಂಡಿದ್ದೀನಿ. ಇದಕ್ಕೆ ಮೇಲೆ ಈಗ ಸ್ವಲ್ಪ ಕಟ್ ಮಾಡಿದ ಕೊತ್ತಂಬರಿ ಸೊಪ್ಪು ಹಾಕಬೇಕು. ನೋಡಿ, Soya chunks pepper fry ರೆಡಿಯಾಗಿದೆ. ಈಗ ಕೊತ್ತಂಬರಿ ಸೊಪ್ಪು ಹಾಕಿ ನಾನು ಇದು ಡ್ರೈ ಆದಮೇಲೆ ಆಫ್ ಮಾಡಿದ್ದೀನಿ ಒಲೆನ. ಈಗ ಇದ್ರ ಮೇಲೆ 1 ಸ್ಪೂನ್ ತುಪ್ಪ ಹಾಕಬೇಕಾಗತ್ತೆ. ತುಪ್ಪ ಹಾಕಿ ಚೆನ್ನಾಗಿ ಕಲಸ್ಬಿಡಿ. ಈಗ ಬಿಸಿ ಬಿಸಿಯಾಗಿ ತಿನ್ಬೇಕು ಇದನ್ನು.
ನೋಡಿದ್ರಲ್ಲ ಸೋಯಾ ಪೆಪ್ಪರ್ ಫ್ರೈ ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು. ತಿನ್ನಲಿಕ್ಕೂ ತುಂಬ ಚೆನ್ನಾಗಿರುತ್ತೆ, ಸ್ಪೈಸಿಯಾಗಿ, ಒಂಥರ ಚಳಿಗೂ ಚೆನ್ನಾಗಿರುತ್ತೆ. ಬಿಸಿ ಬಿಸಿಯಾಗಿ ತಿನ್ನೋಕ್ಕೆ. ಸಾಯಂಕಾಲನೂ ತಿನ್ಕೋಬೋದು, ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೂ ಮಾಡ್ಕೋಬೋದು, ರಾತ್ರಿ ಊಟಕ್ಕೂ ಮಾಡ್ಕೋಬೋದು. ನೋಡಿ, ಈ ವಿಡಿಯೋ ಇಷ್ಟ ಆದರೆ ನೀವು ಮಾಡ್ಕೊಳ್ಳಿ. ತಿಂದ್ಬಿಟ್ಟು ಹೇಗಿದೆ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you, bye bye.